ರಾಜ್ಯದಲ್ಲಿ ನಿಮ್ಮ BJP ಪಕ್ಷದಲ್ಲಿ ಯಾವುದೋ ಒಂದು ಹುದ್ದೆ ಕೊಡಬೇಕು ಅಂತ ಅಂದಾಗ ಎಲ್ಲೋ ಒಂದು ಕಡೆ ಕುಮಾರ್ ಬಂಗಾರಪ್ಪ ಅವ್ರ ಹೆಸರು ತಕ್ಷಣ ಕೇಳಿ ಬರೋದಿಲ್ಲ. ಆ ರೀತಿ ನಿಮ್ಮ ಹೆಸರು ಕೇಳಿ ಬರದೇ ಇರೋದಕ್ಕೆ ನಿಮ್ಮ ಸೆಲ್ಫ್ ಮಾರ್ಕೆಟಿಂಗ್ PR ಮಾಡ್ಕೊಳ್ಳದೇ ಇರೋದು ಕಾರಣನ?
BJP ಯಾವತ್ತೂ ಕೂಡ ಯಾರನ್ನೂ ಹಿಂಗೆ ನೀವು ಮಾರ್ಕೆಟಿಂಗ್ ಮಾಡ್ಕೊಳ್ಳಿ, ನಾವು ಮಾರ್ಕೆಟಿಂಗ್ ಮಾಡ್ಕೊಂಡು ನೀವು ಪಾಪ್ಯುಲರ್ ಆಗಿದ್ದೀರಾ ಆ ಕಾರಣಕ್ಕೋಸ್ಕರ ನಿಮಗೆ ಕೊಡ್ತೀವಿ ಅಂತ ಅದು ಹೇಳೋದಿಲ್ಲ. ಮತ್ತು ಕುಮಾರ್ ಬಂಗಾರಪ್ಪ ಮಾರ್ಕೆಟಿಂಗ್ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಾನು ಭಾವಿಸ್ತೀನಿ. ಯಾಕಂದರೆ ಒಂದು ಬಂಗಾರಪ್ಪನವ್ರ ಮಕ್ಕಳು ನಾವು, ಬಂಗಾರಪ್ಪನವ್ರು ಯಾವತ್ತೂ ಮಾರ್ಕೆಟಿಂಗ್ ಮಾಡ್ಕೊಂಡಿಲ್ಲ. ನಿರ್ಧಾರಗಳನ್ನ, ರಾಜಕೀಯ ನಿರ್ಧಾರಗಳನ್ನು ತಗೊಳ್ತಾರೆ, and we will do the same. ಮತ್ತು ನಾವು ಸಿನಿಮಾ ರಂಗದಲ್ಲಿದ್ದವರು, ಸಿನಿಮಾ ರಂಗದಲ್ಲಿ ಈಗೂ ಕೂಡ ಕೆಲಸ ಮಾಡೋರು. ನಮಗೆ ಪೋಸ್ಟರ್ಸ್ನ ಹಾಕಿ ಅದ್ರ ವ್ಯಾಲ್ಯೂ ಗೊತ್ತಿದೆ. ಪೋಸ್ಟ್ರು ಹಾಕಿದ ತಕ್ಷಣ, ಪಬ್ಲಿಸಿಟಿ ಮಾಡಿದ ತಕ್ಷಣ ನಿಮ್ಮ ಸಿನಿಮಾ ಸಕ್ಸಸ್ ಆಗಿಲ್ಲ. ಜನ ಅಪೇಕ್ಷೆ ಪಟ್ಟು ನಿಮ್ಮ ಮನೋರಂಜನೆಯಲ್ಲಿ ಚೆನ್ನಾಗಿ ಅನಿಸಿದ್ರೆ ಮಾತ್ರ ಓಡಿಸಿದ್ದಾರೆ, ಅದಕ್ಕೆ ಮಾತ್ರ ಯಶಸ್ಸನ್ನು ಕೊಟ್ಟಿದ್ದಾರೆ. ಹಾಕಿದ ಪೋಸ್ಟರ್ಗಳೆಲ್ಲವೂ ಕೂಡ ಸಕ್ಸಸ್ ಆಗಲ್ಲ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿದೆ. ನಾನು ಸಿನಿಮಾ ರಂಗದಲ್ಲಿ ಪಬ್ಲಿಸಿಟಿಯಿಂದ ಬಂದವನು, ಪಬ್ಲಿಸಿಟಿಯಿಂದನೇ ಮಾಡೋರು. ಹಾಗಾಗಿ TRPಯಿಂದ ಚಾನಲ್ ಓಡುತ್ತೆ, TRPಯಿಂದ ನಾವು ಓಡ್ತೀವಿ ಅಂತಕ್ಕಂಥ ಆ ಹುಂಬುತನದಲ್ಲಿ ನಾನಿಲ್ಲ. ನಮ್ಮ ವೃತ್ತಿನಲ್ಲಿದ್ದೀನಿ, ನನ್ನ ಹೋರಾಟದಲ್ಲಿದ್ದೀನಿ, ನನ್ನ ರಾಜಕೀಯದ ಹಾದಿಗಳು ನನಗೆ ದಿಟ್ಟವಾಗಿದ್ದಾವೆ ಮತ್ತು ಸ್ಪಷ್ಟತೆ ಇದೆ ನನಗೆ. ನಾನು ಗುರಿ ಇಟ್ಕೊಂಡಿದ್ದೀವಿ. ಆ ಗುರಿನ ತಲುಪೋದ್ರಲ್ಲಿ ಎಷ್ಟೋ ಜನರ ಸಹಕಾರನೂ ಬೇಕಾಗುತ್ತೆ, ಮಾರ್ಗದರ್ಶನವೂ ಬೇಕಾಗುತ್ತೆ, ಗುರುಗಳು ಕೂಡ ನಮ್ಗೆ ಬೇಕಾಗುತ್ತೆ. ಅದನ್ನು ನಾವು ಪಕ್ಕವಾಗಿ ಇಟ್ಕೊಂಡಿದ್ದೀವಿ. 2028ಕ್ಕೆ ನಮ್ಮ ಚುನಾವಣೆ ಇರೋದ್ರಿಂದ ಈ ಕ್ಷಣದಲ್ಲಿ ನಾವು ರಾಜಕೀಯವನ್ನು ಸರಿ ಮಾಡಿಕೊಂಡು ರಾಜಕೀಯಕ್ಕೆ ಮತ್ತು ಚುನಾವಣೆಗೆ ನಾವು ದುಬುಕ್ತಕ್ಕಂಥ ಕೆಲಸ ಮಾಡಿದರೆ 2 ವರ್ಷ ಸಿಗುತ್ತೆ. ಅಲ್ಲಿಂದ 6 ತಿಂಗಳು ಬರೀ ಚುನಾವಣೆಯ ಪ್ರಕ್ರಿಯೆಯೇ ಆಗುತ್ತೆ.
ಪ್ರಿಪ್ರೇಷನ್
ಹಾಗಾಗಿ ಸಾರ್ವಜನಿಕರ ಹತ್ರ ಹೋಗೋದಕ್ಕೆ ಅಥವಾ ಸಾರ್ವಜನಿಕರನ್ನು ತಪ್ಪು ಒಪ್ಪುಗಳನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಬೇಕಾ. So I think BJP will not go for TRP. ನೀವು ದೊಡ್ಡ ಮರ್ಸಿಡೀಸ್ ಬೆಂಜ್ ತಂದ್ರಿ, ವೈಟ್ ಆ್ಯಂಡ್ ವೈಟ್ ಬಟ್ಟೆ ಹಾಕೊಂಡ್ರಿ, ನಿಮಗೆ ದೊಡ್ಡ ಗುಂಪನ್ನ ಕರ್ಕೊಂಬಂದು ಹಿಂದ್ಗಡೆ ನಿಲ್ಲಿಸ್ಕೊಂಡು TV ಮುಂದೆ ಮಾತಾಡಿದ್ರಿ, ನಿಮಗೆ ದೊಡ್ಡ ಮಿನಿಸ್ಟ್ರುಗಳನ್ನು ಲೀಡ್ರುಗಳನ್ನ ಕಂಡ್ರಿ. I think BJP ಆ ಥರ ಪ್ರವೃತ್ತಿನಲ್ಲಿ ಇಲ್ಲ.
ನಾಯಕತ್ವಕ್ಕೆ ಬೆಲೆ ಕೊಡ್ತಾರೆ,
ನಮ್ಮನ್ನು ಜನ ಗುರುತು ಮಾಡೋದು ನಾವು TV ಮುಂದೆ ಎಷ್ಟು ಸರಿ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು, ಅಥವಾ ನಮ್ಮ ಮುಖಾನ ನಾವು ಎಷ್ಟು ಸರಿ ತೋರಿಸ್ತಾ ಇದ್ದೀವಿ. Yes, it is required. Media is very very required. ನಾವು ಪರ್ಪಸ್ ಇದ್ದಾಗೆ ಬರೋಣ. ದಿನನಿತ್ಯ ಬಂದ್ಬಿಟ್ಟು ನಾವು ಬರ್ತಕ್ಕಂಥ ಅವಶ್ಯಕತೆಗಳು ಇಲ್ಲ ಅಂತ ಹೇಳಿ ನಾನು ಭಾವಿಸ್ತೇನೆ. ಆಮೇಲೆ ಜನ ಇವತ್ತು ನಾನು ನೋಡಿದ್ದನ್ನು ಮರೀತಾರೆ. ನೀವು ಕರೆಕ್ಟಾಗಿ ಅವ್ರ ಮನಮುಟ್ಟೋ ರೀತಿಯಲ್ಲಿ ಮಾಡಿದರೆ ಉಳ್ಕೊಳ್ತಾರೆ.
ನೆನ್ಪಿಟ್ಕೋತಾರೆ.
ನಾವು ಮನಮುಟ್ಟ ರೀತಿಯಲ್ಲಿ ಅವರಿಗೆ ಹೃದಯ ಸ್ಪರ್ಶಿ ಆಗೋ ರೀತಿಯಲ್ಲಿ ನಾವು ಮಾಡೋಣ ಹೊರತು ದಿನಾ ಮುಖ ತೋರಿಸೋದು ಅಷ್ಟು ಸೂಕ್ತ ಅಲ್ಲ ಅಂತ ಹೇಳಿ ಭಾವಿಸ್ತೇನೆ.